ಕಾವೇರಿ ಮಾತೆಯ ಸುಂದರ ಪ್ರಕೃತಿಯ ಜಲಧಾರೆಗಳಲ್ಲಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಗಗನಚುಕ್ಕಿ ಜಲಪಾತವೂ ಒಂದು ಇಲ್ಲಿನ ಜಲವೈಭವವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ವಿವಿಧ ಭಾಗಗಳಿಂದ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ ಈ ಕುರಿತು ಗಗನಚುಕ್ಕಿ ಎಂದರೆ ನೆನಪಿಗೆ ಬರುವುದು ಕಾವೇರಿ ಮಾತೆ ಗಗನದಿಂದ ಭೂಮಿಗೆ ಧುಮ್ಮಿಕ್ಕಿ ಹರಿಯುವ ಸುಂದರ ಸೊಬಗಿನ ತಾಣ ಈ ಬಾರಿ ವರುಣನ ಕೃಪೆಯಿಂದ ಉತ್ತಮ ಮಳೆಯಾಗಿರುವುದರಿಂದ ಗಗನಚುಕ್ಕಿ ಮೈದುಂಬಿ ಹರಿಯುತ್ತಿದೆ ಕಾವೇರಿ ಮಾತೆಯ ಸೌಂದರ್ಯ ಸವಿಯಲು ದೂರದ ಊರುಗಳಿಂದ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ ಬೆಂಗಳೂರು ಮೈಸೂರು ಸೇರಿ ವಿವಿಧೆಡೆಗಳಿಂದ ಬರುತ್ತಿರುವ ನಿಸರ್ಗ ಪ್ರೇಮಿಗಳನ್ನು ಇಲ್ಲಿನ ಜಲಪಾತದ ವೈಭವ ಮಂತ್ರಮುಗ್ಧವಾಗಿಸುತ್ತಿದೆ ದರ್ಶನದೊಂದಿಗೆ ಐಜಿಪಿ ಡಾ ಹರ್ಷ ತನ್ನ ಪ್ರಾಕೃತಿಕ ಸೊಬಗಿನಿಂದ ಪ್ರಸಿದ್ಧಿ ಪಡೆದಿರುವ ಗಗನಚುಕ್ಕಿ ಮೈಸೂರು ಅರಸರ ಕಾಲದಲ್ಲಿಯೇ ಇಲ್ಲಿ ಏಷ್ಯಾದ ಮೊದಲ ಪವರ್ ಸ್ಟೇಷನ್ ನಿರ್ಮಾಣವಾಗಿದ್ದು ಐತಿಹಾಸಿಕ ಮಹತ್ವ ಪಡೆದಿದೆ ಉತ್ತಮ ಮಳೆಯಾಗಿರುವುದರಿಂದ ಜಲಪಾತ ಮೈದುಂಬಿ ಹರಿಯುತ್ತಿರುವುದನ್ನು ನೋಡುವುದೇ ಆಹ್ಲಾದಕರ ಅನುಭೂತಿ ಎಂದರು ನಾಡಿನದು ಅಂದಿನ ಶೇಷಾದ್ರಿ ಅಯ್ಯರವರ ದೂರದರ್ಶಿ ಒಂದು ಬಹಳ ಕ್ರಿಯಾತ್ಮಕವಾದ ಕೆಲಸ ಈಗ ಮಾನ್ಸೂನ್ ಈಗ ತಾನೇ ಸ್ಟಾರ್ಟ್ ಆಗಿದೆ ಬಹಳ ಉತ್ತಮವಾದ ಮಳೆ ಆಗಿದೆ ಈ ಸಲ ಹಾಗಾಗಿ ಅತ್ಯಂತ ಹೆಚ್ಚಿನ ಪ್ರವಾಸಿಗರು ಬಂದು ಆನಂದಿಸುವಂತ ಒಂದು ಸ್ಥಳ ಪ್ರವಾಸಿಗರಾದ ಕಲಾ ಈ ಬಾರಿ ಉತ್ತಮ ಮಳೆಯಾದ ಹಿನ್ನೆಲೆ ಅವಧಿಗೂ ಮುನ್ನ ತುಂಬಿ ಹರಿಯುತ್ತಿರುವ ಜಲಪಾತದ ಸೊಬಗನ್ನು ವೀಕ್ಷಿಸಲು ಉತ್ತಮ ವ್ಯವಸ್ಥೆ ಮಾಡಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು ಪ್ರತಿ ವರ್ಷ ಬರ್ತಾ ಇರ್ತೀವಿ ಅಂತ ಈ ವರ್ಷ ಏನಂದ್ರೆ ಪ್ರತಿ ಸಲ ನಾವ್ ಬಂದಾಗ ಇಲ್ಲಿ ನಿಂತ್ಕೊಂಡ್ ನೋಡ್ಬಿಟ್ಟು ಹೋಗ್ತಿದ್ವಿ ಈ ಸಲ ಇಲ್ಲಿ ತುಂಬಾ ಚೆನ್ನಾಗಿ ಮಾಡೋರ ವ್ಯವಸ್ಥೆ ನೋಡಕ್ಕೆ ತುಂಬಾ ಚೆನ್ನಾಗ್ ಮಾಡರ ಜೊತೆಗೆ ಈ ಸಲ ನಾವ್ ಆಗಸ್ಟ್ ಬರ್ತಿದ್ವಿ ಈ ಸಲ ಜುಲೈಗೆ ಬಂದ್ಬಿಟ್ಟಿದೀವಿ ತುಂಬಾ ಚೆನ್ನಾಗಿ ಬಂದೈತೆ ನೀರು ಮತ್ತೋರ್ವ ಪ್ರವಾಸಿಗರಾದ ಚಂದ್ರ ವಾರಾಂತ್ಯದಲ್ಲಿ ಕುಟುಂಬದೊಂದಿಗೆ ಸಮಯ ಕಳೆಯಲು ಗಗನಚುಕ್ಕಿ ಜಲಪಾತ ಅತ್ಯಂತ ಉತ್ತಮ ತಾಣ ಎಂದು ಹೇಳಿದರು ಈ ವರ್ಷ ತುಂಬಾ ಚೆನ್ನಾಗಿ ಮಳೆ ಬಂದಿರೋದಕ್ಕೋಸ್ಕರ ಗಗನಚುಕ್ಕಿಯಲ್ಲಿ ಚೆನ್ನಾಗಿದೆ ವ್ಯೂ ಎಲ್ಲ ಚೆನ್ನಾಗಿದೆ ಸೊ ವೀಕೆಂಡ್ ಅಲ್ಲಿ ಮಕ್ಕಳು ಮನೆಯಲ್ಲಿ ಇರೋದ್ರ ಬದಲು ಇಲ್ಲಿ ಕರ್ಕೊಂಡ್ ಬಂದ್ರೆ ಚೆನ್ನಾಗಿರುತ್ತೆ ಕರ್ನಾಟಕ ಟೂರಿಸಂ ಅವರು ಚೆನ್ನಾಗಿ ಮಾಡಿದ್ದಾರೆ ಇದನ್ನೆಲ್ಲ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿದೆ ಸೊ ಮಸ್ಟ್ ವಿಸಿಟ್ ಪ್ಲೇಸ್ ಮೇಡಮ್ ಇದು ಪ್ರವಾಸಿಗರಾದ ಸಾರಥಿ ಗಗನಚುಕ್ಕಿ ಜಲಪಾತ ಹತ್ತಿರದ ಪ್ರವಾಸಿ ತಾಣವಾಗಿದ್ದು ಅತ್ಯಂತ ಮನೋಹರವಾಗಿದೆ ಇಂತಹ ಪ್ರಾಕೃತಿಕ ತಾಣದಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಯಂತ್ರಿಸಬೇಕೆಂದು ಮನವಿ ಮಾಡಿದರು ಪ್ರಕೃತಿ ಅಂತ ಆಸೆ ಆಗುತ್ತೆ ಅದಕ್ಕೋಸ್ಕರ ಇಲ್ಲಿ ಇಲ್ಲಿ ಬಂದಿದ್ದೀವಿ ಗಗನಚುಕ್ಕಿ ಪಕ್ಕದಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಇಲ್ಲಿ ಬಂದ್ರೆ ಎಲ್ಲ ಕೊಳ್ಳೇಗಾಲ ಈ ಸುತ್ತಮುತ್ತಲು ಎಲ್ಲ ನೋಡ್ಕೊಂಡು ಹೋಗ್ಬೋದು ನಾವು ತುಂಬಾ ಚೆನ್ನಾಗಿರುತ್ತೆ ಪ್ರವಾಸಿಗರಾದ ಸಹನಾ ಹಾಲ್ನೊರೆಯಂತೆ ಉಕ್ಕಿ ಗಗನಚುಕ್ಕಿ ಜಲಪಾತ ಕಂಡು ಮನಸ್ಸಿಗೆ ಉಲ್ಲಾಸವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು ಈ ಫಾಲ್ಸ್ ನಾವು ನೋಡ್ಕೋ ಬರ್ತಾ ಇದ್ವಿ ಸೊ ನಮ್ಮ ತುಂಬಾ ಇಂಪ್ರೆಸ್ ಆದ್ವಿ ವಾಟರ್ ಫಾಲ್ಸ್ ಎಲ್ಲ ನೋಡಿ ಪ್ಯೂರ್ ಮಿಲ್ಕ್ ಇದ್ದಂಗೆ ಇದೆ ವಾಟರ್ ಹಂಗಿಲ್ಲ ಸೊ ಹುಡ್ತಾ ಇದ್ವಿ ಯಾವ ಯಾವ ಪ್ಲೇಸಸ್ ಚೆನ್ನಾಗಿರುತ್ತೆ ಹೆಂಗೆ ಏನು ಅಂತ ಸೊ ಗಗನಚುಕ್ಕಿ ನೋಡೋಣ ಅಂತಾನೆ ಬಂದ್ವಿ ಇಲ್ಲಿ ನೋಡಿದ್ರೆ ಫುಲ್ ವಾಟರ್ ಫಾಲ್ಸ್ ನೀಟಾಗಿ ಫುಲ್ ಕ್ಲೀನ್ ಆಗಿದೆ ಮಿಲ್ಕ್ ಇದೆ ಸೊ ಜಾಸ್ತಿ ಖುಷಿ ಆಯ್ತು ಒಟ್ಟಾರೆಯಾಗಿ ಗಗನಚುಕ್ಕಿ ಜಲಪಾತ ಮೈದುಂಬಿ ಹರಿಯುತ್ತಿದ್ದು ಪ್ರವಾಸಿಗರನ್ನು ಸೂಚಿಗಲ್ಲಿನಂತೆ ಆಕರ್ಷಿಸುತ್ತಿದೆ